ಒಂದು ವಿಷಯವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹೆಣ್ಣನ್ನು ನಾವು ತಾಯಿಗೆ ಹೋಲಿಸ್ತೇವೆ, ಈ ಮಣ್ಣನ್ನು ನಾವು ತಾಯಿಗೆ ಹೋಲಿಸ್ತೇವೆ. ಮಣ್ಣಿಗೂ ಹೆಣ್ಣಿಗೂ ಒಂದೇ ಗೌರವ ಕೊಡ್ತಕ್ಕಂಥ ನಾವು ಭಾರತೀಯ ಜನತಾ ಪಕ್ಷದವರು. ಇವತ್ತು ಇಡೀ ದೇಶ ತಲೆ ತಗ್ಗಿಸುವಂತ ಕೆಲಸವನ್ನ ಈ ಹುಬ್ಬಳ್ಳಿಯಲ್ಲಿ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಖಂಡಿಸಲೇಬೇಕಾಗಿದೆ. ಅದಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ವಿವಸ್ತ್ರಗೊಳಿಸ್ತಕ್ಕಂಥ ಕೆಲಸ ಆದ ತಕ್ಷಣ ಮಾಧ್ಯಮಗಳಲ್ಲಿ ವರದಿಯಾಗಿದ್ದನ್ನು ನೋಡಿ ಎಲ್ಲ ಮುಖಂಡರುಗಳು ಕೂಡ ನಾವು ಖಂಡಿಸಿದ್ದೇವೆ. ಆದರೆ Congress ಪಕ್ಷದವರು ಯಾರು ಇದನ್ನು ಖಂಡಿಸ್ಲಿಕ್ಕೂ ಹೋಗಲಿಲ್ಲ, ಅದರ ಯಾವುದೇ ಪ್ರಸ್ತಾಪವನ್ನು ಮಾಡಲಿಲ್ಲ. ಯಾಕೆಂದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಗೌರವ ಇಲ್ಲ. ಇದೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಸರ್ಕಾರ ಏನಾಗಿದೆ? ಈ ಸರ್ಕಾರ ಬದುಕಿದೆ ಅಂತ ನಾವು ಹೇಳ್ಬೇಕಾ ಅಥವಾ ಸತ್ತಿದೆ ಅಂತ ಹೇಳ್ಬೇಕಾ? ಯಾಕೆಂದ್ರೆ ನಾವು ಹೋದ ವಾರವಷ್ಟೇ ಬಂದು ಹೋದ್ವಿ. ಇಲ್ಲಿಂದ 10 ಕಿಲೋಮೀಟರ್ ಪಕ್ಕದ ಗ್ರಾಮದಲ್ಲಿ ಏನಾಯ್ತು, ದಲಿತರ ಮನೆಗೆ ನುಗ್ಗಿ ಏನು ಮಾಡಿದ್ರು ಅನ್ನೋದರ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ವಿ. ದಲಿತರ ಮನೆಗೆ ನುಗ್ಗಿ ಮರ್ಯಾದಾ ಹಸ್ತ ಕೊಲೆಯನ್ನ ಮಾಡಲಾಗಿತ್ತು. ಅದು ಮುಗಿಯುವ ಹೊತ್ತಿಗೆ ಯಲ್ಲಾಪುರದಲ್ಲಿ ದಲಿತ ಮಹಿಳೆಯ ಕೊಲೆ ಆಯಿತು. ಅದು ಮುಗಿಯುವ ಹೊತ್ತಿಗೆ ಇವತ್ತು ವಿವಸ್ತ್ರಗೊಳಿಸ್ತಕ್ಕಂಥ ಕೆಲಸವನ್ನಾಯ್ತು. ಸರ್ಕಾರ ಏನ್ ಮಾಡ್ತಾ ಇದೆ? ನಾವ್ ಯಾರೇ ಆದ್ರೂ ಪ್ರಶ್ನೆ ಮಾಡ್ಬೇಕಲ್ಲ. ಇವತ್ತು ಅತ್ಯಾಚಾರಗಳಾಗ್ತಿದೆ, ಸರ್ಕಾರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕೊಲೆಗಳಾಗ್ತದೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಲೂಟಿ ಆಗ್ತದೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದಕ್ಕೊಂದು ಸರ್ಕಾರ ಬೇಕಾ? ನೀವಿದ್ರು ಸತ್ತಂಗೆ ಅಲ್ವಾ? ಏನು ದೇವರಾಜರಸು ರೆಕಾರ್ಡ್ ಮುರಿದು ಬಿಟ್ವಿ. ಯಾವ ಥರದ ಮುರಿದಿದ್ದು ನೀವು? ಅವರ ಒಂದು ರೋಮವನ್ನು ಮುರಿಯಲಿಲ್ಲ ನೀವು. ಆದ್ರೆ ನಾಟಕ ಎಷ್ಟು ನಿಮ್ಮದು. ಒಂದು ಕಡೆ ನೋಡಿ, ದಲಿತರನ್ನಂತೂ ಸಹಿಸಿಕೊಳ್ಳೋದೇ ಇಲ್ಲ ಈ ಸರ್ಕಾರ. ನಮ್ಮ ಶಾಸಕಿ ನಮ್ಮ ಶಾಸಕಿಯವರು ನೀವು ನೋಡಿರ್ಬೇಕು, ನಿನ್ನೆ ಮೊನ್ನೆ ಎಲ್ಲ ಇದರಲ್ಲಿ ಮೀಡಿಯಾಗಳಲ್ಲೂ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ. ಭಾಗೀರಥಿ ಮರುಳ್ಯ ಸುಳ್ಯ ಶಾಸಕಿ ನೋಡಿ, ಅವರ ಕೆಲಸವನ್ನ ಮಾಡೋದನ್ನು ಸಹಿಸಿಕೊಳ್ಳಿಕ್ಕಾಗದೆ Congress ನವರು ಶ್ರದ್ಧಾಂಜಲಿ ಅರ್ಪಿಸಿದ್ದೇವೆ ಅಂತ ಹೇಳಿ ಹಾಕ್ತಾರೆ. ಬದುಕಿರುವಾಗಲೇ ಶ್ರದ್ಧಾಂಜಲಿಯ ನಿಮ್ದು? ಅಂದ್ರೆ ನಿಮ್ಮ Congress ಗೆ ಶ್ರದ್ಧಾಂಜಲಿ ಕೊಡಬಾರ್ದ ಯಾರೋ ಇನ್ಮೇಲೆ? ಕೊಡೋದು ಒಳ್ಳೇದಲ್ವಾ? ಇದು ಒಂದು ಕಡೆ ಇರಲಿ. ಇದಾಯ್ತು. ಬೀದರ್ನಲ್ಲಿ ನಮ್ಮ ಶಾಸಕರು ಸಿದ್ದು ಪಾಟೀಲ್ ಒಬ್ಬ ಮತ್ತೊಬ್ಬ MLC ಸಭೆಯಲ್ಲೇ ಹೋಗಿ ಅವರನ್ನು ಹೊಡೆಯಲಿಕ್ಕೆ ಹೋಗ್ತಾರೆ. ಇದು ಒಂದು ಕಡೆ. ಅದೇ ಬಳ್ಳಾರಿಗೆ ಬನ್ನಿ, ಬಳ್ಳಾರಿಯಲ್ಲಿ ನೋಡ್ರಿ, ನಮ್ಮ ರೆಡ್ಡಿಯವ್ರನ್ನ ಕೊಲೆ ಮಾಡಬೇಕು ಅಂತ ಸಂಚು ಮಾಡಿ ಅದನ್ನೇನು ಮಾಡೋಕ್ಕಾಗಲ್ಲ ಅಂತ ಗೊತ್ತಾದ ಮೇಲೆ ತಮ್ಮ ಕಾರ್ಯಕರ್ತರನ್ನ ಕೊಲೆ ಮಾಡಿ ರೆಡ್ಡಿಯವರೇ ಮಾಡಿದ್ದು ಅಂತೇಳಿ ಭರತ್ ರೆಡ್ಡಿ ಅಂತಕ್ಕಂಥ ಶಾಸಕರು ಮಾಡಿದ್ದಾರೆ. ಇವತ್ತು ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಲಾ ಅಂಡ್ ಆರ್ಡರ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸತ್ತೋಗಿದೆ. ನಿಮಗೆ ಇದಕ್ಕೊಂದು ಸರ್ಕಾರ, ಇದಕ್ಕೊಂದು ಗೃಹ ಸಚಿವರು ಯಾಕೆ ಬೇಕು? ನೋಡಿ, ಬಿಟ್ಬಿಡಿ ನೀವು. ನಮ್ಮ ಪೊಲೀಸರು ತಾಕತ್ತಿನಿಂದಿದ್ದಾರೆ, ಎಲ್ಲವನ್ನೂ ನಿಭಾಯಿಸ್ತಾರೆ ನಮ್ಮ ಪೊಲೀಸ್ನವರು. ಅವ್ರನ್ನ ಫ್ರೀಯಾಗಿ ಬಿಟ್ಬಿಡಿ. ಆದ್ರೆ ನೀವು ಕಂಟ್ರೋಲ್ ಮಾಡಕ್ ಹೋಗಿ ಅವ್ರ ಕೈಯಲ್ಲಿ ತಪ್ಪುಗಳನ್ನು ಮಾಡಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನಾವು hubballi ಗೆ ಬಂದಿದ್ದೇವೆ. ನಾವಲ್ಲಿ ಹೊರಟಾಗ ಏನೂ ಇಲ್ಲ. ಈಚೆ ಬಂದ ತಕ್ಷಣ ನೋಡ್ತೇವೆ, ಆಗಲೇ ಯಾವ ಮಹಿಳೆಗೆ ನೀವು ವಿವಸ್ತ್ರಗೊಳಿಸಿ ಈ ರಾಷ್ಟ್ರದ ಜನರು ತಲೆ ತಗ್ಗಿಸುವಂತೆ ಮಾಡಿದ್ರು, ಅದೇ ಒಂದು ವಿಡಿಯೋ ಹರಿದಾಡ್ತಾ ಇದೆ ಈಗ. ನಾನು ನೋಡಿದೆ, ನನಗೆ ಬಹಳ ಆಶ್ಚರ್ಯ ಆಯ್ತು. ಆ ಮಹಿಳೆ ಬಂದು ನಮ್ಮ ಪಕ್ಷಕ್ಕೆ ಒಂದು 2 ವರ್ಷ ಅಥವಾ 1.5 ವರ್ಷ ಆಗಿರ್ಬೇಕು. ಅದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ದಾರೆ ಅವ್ರದ್ದು, Congress ನವರು ಮಾಡಿ ಈಗ ಹರಿಬಿಟ್ಟಿದ್ದಾರೆ. ಯಾಕೆಂದ್ರೆ ಅವರ ವಿರುದ್ಧ ಮಾತಾಡಿದ್ರು, ಪಕ್ಷ ಬಿಟ್ರು ಅನ್ನೋ ಕಾರಣಕ್ಕೆ. ಅಂದಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ Congress ನವರ ಮನಸ್ಥಿತಿಗಳು ಎಂತ ಹೌದು ಅಂತ ತಿಳ್ಕೊಳ್ಬೇಕು. ಮಾನ್ಯ Congress ಕಾರ್ಯಕರ್ತರೇ, Congress ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳೇ, you are not safe in Congress party. ನಿಮ್ಮ ವಿಡಿಯೋಗಳು ಮಾಡ್ತಾ ಇವೆ, ನಿಮ್ಮ ಏನೇನು ನೀವು ತಪ್ಪು ನಿಮ್ಮ ಕೈಲಿ ಮಾಡಿಸಿ, ಮಾಡಬಾರದನ್ನ ಮಾಡಿಸಿ Congress ನವರು ವಿಡಿಯೋಗಳನ್ನು ಮಾಡಿ ನೀವು ಪಾರ್ಟಿ ಬಿಟ್ಟಾಗ ಬ್ಲಾಕ್ ಮೈಲ್ ಮಾಡಲಿಕ್ಕೆ ನಿಮ್ಮ ವಿಡಿಯೋಗಳನ್ನ ಹರಿಬಿಡ್ತಾರೆ, ನಿಮ್ಮ ಗೌರವ ಕಳೀತಾ.